ದೇಶಭಕ್ತಿಗೆ ಸಂಬಂಧಪಟ್ಟಂತಹ ಒಂದು ಸಿನಿಮಾ ಇದು ಅಂತ ಒಂದು. ಬಟ್ ನೀವೆಲ್ಲೂ ಕೂಡ ನಮಗೆ ಸಿನಿಮಾ ಇದೆ ಈ ಥರ ಇದೆ ಅಂತ ಬಿಟ್ಟು ಎಲ್ಲೂ ನಮ್ಗೆ ದೊಡ್ಡ ಮಟ್ಟದಲ್ಲಿ ಏನು ರಿವೀಲ್ ಮಾಡಿಲ್ಲ ನೀವು. ಲೈಟಾಗೆ ನಮಗೂ ಕೂಡ ಗೊತ್ತಿರುವಂಥದ್ದು. ನಾವು ಏನಾದ್ರು ಕೆದಕೋಣ, ಅವ್ರು ಇವ್ರನ್ನ ಕೇಳೋಣ ಅಂದರು ಸಿನಿಮಾ ನೋಡಿ, ಅಕ್ಟೋಬರ್ 11ಕ್ಕೆ ಸಿನಿಮಾ ನೋಡಿ ಅಂತ ಏನೇ ಇದ್ರು ನಿಮ್ಮ ಟೀಮ್ ಅವ್ರು ಯಾರನ್ನೇ ಏನೇ ಕೇಳಿದ್ರು ಅವ್ರು ಅದನ್ನೇ ಹೇಳ್ತಾರೆ. ಇದ್ರ ಬಗ್ಗೆ ಹೇಳೋದೇ.
ಚಿಕ್ಕದಾಗಿ ಪೇಟ್ರಿಯಾಟಿಕ್ ಅನ್ನೋದು ಚಿಕ್ಕದಾಗಿದೆ ಈ cinema.
ಹಾಂ
It is nothing related to soldier, ಆಗಲೇ ಹೇಳ್ದಂಗೆ ವಾರು, ಅದಲ್ಲದೆ what is this all about ಅನ್ನೋದೇ ಸಿನಿಮಾ.
ಹ್ಞೂ ಹ್ಞೂ
Who is Martin ಅನ್ನೋದೇ ಪ್ಲಾಟ್.
ಓಕೆ. ನಿಮ್ಮ ಮಾವ ಅವ್ರು ನಿಂತು 6 ಭಾಷೆಗಳಲ್ಲಿ ಮಾತಾಡಿದ್ದು ರೀತಿ ಎಲ್ಲರಿಗೂ ಕೂಡ ತುಂಬ ಅದ್ಭುತ ಅಂತ ಅನಿಸಿದ್ದು, ಅವರ ಎಲ್ಲರನ್ನು ಮಾತಾಡಿಸಿದ ರೀತಿ ಕೂಡ ಅದ್ಭುತ ಅಂತ ಅನಿಸಿದ್ದು. ನಿಮ್ಮ ಗಾಡ್ ಫಾದರ್ ಅಂತಲೇ ಹೇಳ್ತೀರಾ. ಅವ್ರ ಬಗ್ಗೆ ಹೇಳೋದಾದ್ರೆ ಸರ್, ಅವರು ಅವತ್ತು ಪ್ರೆಸ್ ಮೀಟ್ ಆದ ಬಳಿಕ ಏನೆಲ್ಲ ಚರ್ಚೆ ಮಾಡಿದ್ರು ಆ್ಯಂಡ್ ಟ್ರೇಲರ್ ಬಗ್ಗೆ ಅರ್ಜುನ್ ಸರ್ಜಾ ಸರ್ ಏನು ಹೇಳಿದ್ರು ಅಂತ ಹೇಳಿ.
ಅದೇ ಅವರೆಲ್ಲ ರಿಲೀಸಿಗೆ ಮುಂಚೆನೇ ನೋಡಿದ್ರು, ಸಖತ್ತಾಗಿದೆ ಅಂತ ಹೇಳಿದ್ರು.
ಹ್ಞೂ
ಅವ್ರು ಏನಾದರೂ ಚೇಂಜಸ್ ಇತ್ತು ಅಂದರೆ ಅವ್ರು ಡೈರೆಕ್ಟಾಗಿ ಹೇಳ್ತಾರೆ, ಇಲ್ಲ ಈ ಶಾರ್ಟ್ ಹಿಂಗೆ ಚೇಂಜ್ ಮಾಡಬೇಕು, ಈ ಶಾರ್ಟ್ ರೀಪ್ಲೇಸ್ ಮಾಡಿ, ಇದನ್ನೆಲ್ಲ ಹೇಳ್ತಾರೆ.
ಹ್ಞೂ
ಬಟ್ ನೋಡ್ಬಿಟ್ಟು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು.
ಹ್ಞೂ
ಆಫ್ಟರ್ the press meet ಅವ್ರ ಫ್ರೆಂಡ್ಸ್ ಎಲ್ಲ ಅವರು ಫೋನ್ ಮಾಡಿದ್ರಂತೆ, ತುಂಬ ಚೆನ್ನಾಗಿ ನಡೀತು. ಮತ್ತು ಮುಂಬೈಯಲ್ಲಿ ಅಂಕಲ್ ಫ್ರೆಂಡ್ಸ್ ಎಲ್ಲ ಸಾಕಷ್ಟು ಜನ ಇದ್ದಾರೆ, ಸೊ ಅವರೆಲ್ಲ ಫೋನ್ ಮಾಡಿ ತುಂಬ ಚೆನ್ನಾಗಿ ನಡೀತು, ಎಲ್ಲರೂ ಲೈವ್ ನೋಡ್ತಾ ಇದ್ವಿ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಸೊ ಸಾಕಷ್ಟು ಮುಂಬೈಯಲ್ಲಿರೋ ಚಾನಲ್ಸಲ್ಲೆಲ್ಲ ಲೈವ್ ಹೋಗಿದ್ವಿ.
ಹ್ಞೂ
ನಮ್ಮ ಕರ್ನಾಟಕದಿಂದನೂ ಒಂದು 5-6 ಚಾನಲ್ ಲೈವ್ ಹೋಗಿತ್ತು.
ಹ್ಞೂ
ಸೊ ಚೆನ್ನಾಗಂತೂ ರೀಚ್ ಆಗಿದೆ ಮೇಡಮ್, ಎಲ್ಲರ ಕಡೆಯಿಂದನೂ ಪಾಸಿಟಿವ್ ರೆಸ್ಪಾನ್ಸೇ ಇರೋದು.
ಹ್ಞೂ ಓಕೆ ಸರ್, ನಾನು ಆಗಲೇ ಹೇಳ್ತೆ ಹಲವು ಪ್ರಥಮಗಳಿಗೆ ಸಾಕ್ಷಿ ಆಗ್ತಿದೆ ಈ ಸಿನಿಮಾ ಅಂತ ಹೇಳಿ. ಹೊರಗ್ನವರು ಕೂಡ ನಾನು ಕೇಳ್ಪಟ್ಟಂತೆ ಹೊರಗ್ನಲ್ಲೂ ವಿದೇಶಿಗರು ಕೂಡ ನಾವು ಅದ್ಭುತವಾಗಿ ಪ್ರಚಾರ ಮಾಡ್ತೀವಪ್ಪ, ಈ ಥರ ಎಲ್ಲೂ ನೋಡಿಲ್ಲ ಅನ್ನೋ ಥರದ್ದೆಲ್ಲ ಎಲ್ಲವೂ ರಿಯಾಕ್ಷನ್ ಇತ್ತು ಅಂತ ಕೇಳ್ಪಟ್ವಿ. ನಿಮಗೆ 13 ಭಾಷೆಗಳಲ್ಲೂ ರಿಲೀಸ್ ಆಗ್ತಾ ಇದೆ ಅಂದಾಗ ಒಂದು ಥ್ರಿಲ್ ಅಂತೂ ಇದ್ದೇ ಇರುತ್ತೆ. ಆ ಥ್ರಿಲ್ ಬಗ್ಗೆ ಹೇಳಿ ಸರ್.
ಇಲ್ಲ ಮೇಡಮ್, ಎಕ್ಸೈಟ್ ಆಗುವಂಥದ್ದು ಏನೂ ಇಲ್ಲ.
ಹಾಂ ಹ್ಞೂ
ಕೆಲಸ ಮಾಡಿ ಚೆನ್ನಾಗಿ ರೀಚ್ ಆದಮೇಲೆ ಎಕ್ಸೈಟ್ ಆಗಬೇಕಲ್ವ.
ಹ್ಞೂ ಹ್ಞೂ
ಕೆಲಸ ಮಾಡಿದ್ದೀವಿ, ಈಗ 100% ಕೊಟ್ಟು ಕೆಲಸ ಮಾಡಿದ್ದೀವಿ, ಈಗ ತಲುಪಬೇಕು ಎಲ್ಲರಿಗೂ, ಅದಕ್ಕೇನು ಬೇಕೋ ಅದನ್ನು ಕೆಲಸ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಹಂತ ಹಂತವಾಗಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಗೊತ್ತು. ಎಕ್ಸೈಟ್ ಆಗ್ಬಿಟ್ಟು ಅದನ್ನು ತಲೆ ಮೇಲೆ ಏರಿಸ್ಕೊಂಡು ಓ ನಾನು ಇಂದ್ರಚಂದ್ರ ಅಂತೆಲ್ಲ ಬರೋದೇ ಇಲ್ಲ.
<laughs> ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.